ಎಲ್ರಿಗೂ ನಮಸ್ಕಾರ. ಇವತ್ತು ನೈಟಲ್ಲೇ ವಿಡಿಯೋ ಮಾಡ್ತಾಯಿದ್ದೀನಿ. Janardhan Reddy ಅವ್ರ ಮೇಲೆ ಫೈರಿಂಗ್ ಆಗಿದೆ ಅಂತ ಒಂದು ನ್ಯೂಸ್ ಬಂತು. ಏನು ಅವರು ಊರಿಂದ ಬಳ್ಳಾರಿಗೆ ಬರ್ದ ತಕ್ಷಣ, ಕಾರ್ ಇಳಿದ ತಕ್ಷಣವೇ ಗುಂಡಿನ ದಾಳಿಗಳು ನಡೆದಿದೆ, ತಮ್ಮೆಲ್ಲರಿಗೂ ಗೊತ್ತು. Janardhan Reddy ಅವರು ತುಂಬ ಕಾಂಟ್ರವರ್ಸಿಗಳು ಮಾಡ್ಕೊಂಡಿದ್ರು. ಹೋದ ವರ್ಷ ನೋಡ್ಬೋದು ನೀವು, ಒಂದು 3 ವರ್ಷ ಜೈಲಲ್ಲಿದ್ದು ಆಮೇಲೆ ಆಚೆ ಬಂದರು ಬೇಲ್ ಮೇಲೆ. ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಏನೋ ಒಂದು ಪುತ್ಥಳಿ ಸ್ಥಾಪನೆ ಮಾಡೋ ಟೈಮಲ್ಲಿ ಆ ಕಡೆ ಈ ಕಡೆ ಅವ್ರ ಗ್ಯಾಂಗ್ಗಳಿಗೆ ಒಂದು ಗಲಾಟೆ ಆಗಿದೆ. ಅವ್ರ ಮನೆ ಮುಂದೆ ಬ್ಯಾನರ್ ಕಟ್ಟಿದ್ದಾರೆ ಅಂದ್ಬಿಟ್ಟು ಇವ್ರ ಗನ್ ಮ್ಯಾನ್ಗಳು ಯಾಕೆ ಇಲ್ಲಿ ಕಟ್ಟಬೇಡ ಅಂತ ಹೇಳಿರೋದಕ್ಕೆ ಹಂಗೆ ಕೈ ಕೈ ಮಿಲಾಯಿಸ್ಕೊಂಡು ಎಲ್ಲ ಹೊಡೆದಾಡ್ಕೊಂಡು ಅದರಲ್ಲಿ ಒಬ್ಬ Bharath Reddy ಅಂತ ಅವ್ರ ಕಡೆಯವರೊಂದು ಹುಡುಗ ಗುಂಡೇಟ್ಗೆ ಬಲಿಯಾಗಿ ಜೀವವನ್ನು ಬಿಟ್ಟಿದ್ದಾರೆ. ಇದ್ರಿಗೆಲ್ಲ ಕಾರಣ ಯಾರಂದರೆ ನೀವೇ. ಹೇಳ್ಬೇಕಂದ್ರೆ ಎಲ್ಲರೂ ಒಂದೇ ಒಗ್ಗಟ್ಟಿಂದ ಇದ್ದು ಸೋಲು ಗೆಲುವು ಅನ್ನೋದು ಬರುತ್ತೆ. ದುಶ್ಮನ್ಗಳು ಯಾವತ್ತು ಮಾಡ್ಕೋಬಾರ್ದು. ಸೋತವನು ಮುಂದೆ ಗೆಲ್ತಾನೆ, ಗೆದ್ದವನು ಮುಂದೆ ಸೋಲ್ತಾನೆ. ಮತ್ತು ಇನ್ನೊಂದು, ಈ Janardhan Reddy ಅವರು ಕೆಲವು ವರ್ಷಗಳಿಂದ ಪಾಪ ಅವರು ನೊಂದ್ಬಿಟ್ರು. ಆ ಊರಲ್ಲಿ ಹಿರಿಯರು ಹೇಳಿರೋ ಮಾತು ಏನಂದರೆ, ಒಂದು ಕ್ವಾರಿ ನಡೆಸ್ತಾ ಇದ್ರಂತೆ. ಆ ಕ್ವಾರಿ ನಡೆಸೋ ಟೈಮಲ್ಲಿ ಒಂದು ಪುರಾತನ ಟೆಂಪಲ್ ಒಂದಿತ್ತು. ಅದನ್ನು ಎಲ್ಲ ತಳ್ಳಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ರು. ಆ ಊರವರು ಹೋಗಿ ಎಲ್ಲ ಬುದ್ಧಿ ಮಾತು ಹೇಳಿದ್ದಾರೆ, ಬೇಡ ಸ್ವಾಮಿ, ಆ ಟೆಂಪಲ್ಲು ತುಂಬ ತುಂಬ ವರ್ಷಗಳಿಂದ ಇದೆ, ಅದನ್ನು ತಳ್ಳಬೇಡಿ, ನಿಮ್ಗೆ ಅಪಾಯ ಬರುತ್ತಂತ ಹೇಳಿದ್ರು. Janardhan Reddy ಅವರು ಇಲ್ಲ, ನಾನು ಬೇರೆ ಕಡೆ ನಿಮ್ಗೆ ಕಟ್ಸ್ಕೊಡ್ತೀನಿ, ಹೊಸದೇ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ರು. ದೇವರು ಅಲ್ಲೇ ಸೃಷ್ಟಿ ಆಗಿರೋದನ್ನು ನಾವ್ಯಾವುದು ತಡೆಯೋಕ್ಕಾಗಲ್ಲ. ಯಾವತ್ತು ಆ ಟೆಂಪಲ್ ಮೇಲೆ ಕೈ ಇಕ್ಕಿದ್ರು Janardhan Reddy ಅವರು, ಅವತ್ತು ಅವ್ರ ತಲೆ ಮೇಲೆ ಶಕುನಿ ಕುತ್ಕೊಂತು. ಅದೆಲ್ಲ ನಿಮಗೆ ಗೊತ್ತು, ನೋಡಿದ್ದೀರಾ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವ್ರಿಗೆ ಗೊತ್ತಿಲ್ಲ ಇದು. ಒಂದು ಕ್ವಾರಿ ನಡೆಸೋ ಟೈಮಲ್ಲಿ ಆ ಟೆಂಪಲ್ನ ಒಡೆದು ಸುಮಾರು ಇಲ್ಲಿ ಬಳ್ಳಾರಿಯಿಂದ ITC ಹೋಟ್ಲಿಗೆ ಹೆಲಿಕಾಪ್ಟ್ರಲ್ಲಿ ಬರೋರು, ಉಪ್ಪಿಟ್ಟು ಟಿಫನ್ಗೆ ಉಪ್ಪಿಟ್ಟು ತಿನ್ನಕ್ಕ ಅಲ್ಲಿಂದ ಬಂದು ಹೆಲಿಕಾಪ್ಟ್ರಲ್ಲಿ ಹೋಗೋರು. ನಾವು ಏನೇ ಇದ್ದರೂ ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ತಲೆ ಬಾಗಬೇಕು. ಅಹಂಕಾರ ಪಟ್ಟರೆ ಅಲ್ಲೇನೆ ಬರೋದು ನಾವು. ಆಮೇಲೆ ಆ ಹೆಲಿಕಾಪ್ಟರ್ಗಳೆಲ್ಲ ಜಕ್ಕೂರು ಏರ್ಪೋರ್ಟಲ್ಲಿ ನಿಮಗೂ ಗೊತ್ತು, ಗೆದ್ಲಿಡಿತವೆ, ಎಲ್ಲ ಸೀಸ್ ಮಾಡಿಬಿಟ್ರು. ತಾನಾಗಿ ಒಂದು ತಪ್ಪನ್ನ ಅರ್ದ್ಕೊಂಡು ತಿರ್ಗಾ ಮತ್ತೆ ಎಲೆಕ್ಷನ್ಗೆ ನಿಂತ್ಕೋಬೇಕಂತ ಪೈಪೋಟಿಗಳೆಲ್ಲ ಮಾಡಿದ್ರು. ಪಾಪ ಅವು Bharath Reddy ಅವರು ಸೋಲಿಸಿ ಗೆಲ್ಲಿಸಿದ್ರು. ಅದು ಜನಗಳು, ಬಳ್ಳಾರಿ ಜನಗಳು ಯಾರು ಗೆಲುವು ಕೊಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ಈಗ Janardhan Reddy ಮೇಲೆ ಗುಂಡಿನ ಮಳೆ ಆನೆ ಕಲ್ಲುಗಳು ಬೀಳುತ್ತಲ್ಲ ಮಳೆ ಬಂದಮೇಲೆ, ಪಟ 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 ಅಂತ ಆ ಥರ ಹೊಡೆದು ಬಿಸಾಕ್ಬಿಟ್ಟಿದ್ದಾರೆ ಪಾಪ ಗೇಟ್ಗಳ ಹತ್ರ ಎಲ್ಲ ಗುಂಡುಗಳು. ಆಮೇಲೆ ಬೀರ್ ಬಾಟ್ಲುಗಳಲ್ಲಿ ಪೆಟ್ರೋಲ್ ತುಂಬಿಕೊಂಡು ಎತ್ತಿ ಎಸೆದಿದ್ದಾರಂತ ಅವರೇ ಹೇಳಿದ್ದಾರೆ ನ್ಯೂಸ್ ಚಾನಲ್ಗಳಲ್ಲಿ, ತಮಗೂ ಗೊತ್ತು. ನಾನು ಹೇಳೋದೇನು ಗೊತ್ತಾ, ನೀವೆಷ್ಟೇ ಎತ್ತರಕ್ಕೆ ಹತ್ತಿ ಅಹಂ ಇರಬಾರ್ದು. ಆ ದುರಹಂಕಾರ ಪಟ್ಟರೆ ಸೀದಾ ಶಿವನ ಪಾದಿಗೆ ಸೇರ್ತೀರಂತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ನಿಮ್ಮ ಒಳ್ಳೆಯದಕ್ಕೋಸ್ಕರ. ಓಕೆ. ಆಮೇಲೆ ಇನ್ನೂ ಒಂದು ವಿಷಯ, ಯಾರು ಕಿತ್ತಾಡಕ್ಕೆ ಹೋಗಬೇಡಿ. ಈಗ ಯಾರು ತೀರ್ಕೊಂಡಿದ್ದಾರಲ್ಲ ಆ ಹುಡುಗ ಹೋದವನು ಮತ್ತೆ ಬರಲ್ಲ. ಇನ್ನೊಂದು, ನೀವು ಗ್ಯಾಂಗಲ್ಲಿ ಇದ್ಮೇಲೆ ನಿಮ್ಮನ್ನು ಬಳಸ್ಕೊತಾರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನು ಬಳಸ್ಕೊತಾರೆ, ನಿಮ್ಮನ್ನು ನಂಬಿ ಕುಟುಂಬಗಳೆಲ್ಲ ಇರುತ್ತೆ. ಅದನ್ನು ಯೋಚನೆ ಮಾಡಿಕೊಂಡು ಮುಂದೆ ಬನ್ನಿ ಅಂತ ಹೇಳ್ತಾ ಆ ಹುಡುಗನ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ತಂದೆ ತಾಯಿಗೆ ಭಗವಂತ ಶಕ್ತಿ ಕೊಡಲಿ. ಮತ್ತು ಇನ್ನೊಂದು, Janardhan Reddy ಅವರು ಬುದ್ಧಿ ಕಲ್ತಿರ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಓಕೆ, ಇನ್ನೊಂದು ವಿಡಿಯೋಲ್ಲ ಸಿಗೋಣ. ಓಕೆ, ಇದು ಯಾರ ಉದ್ದೇಶಕ್ಕೆ ನಾನು ಹೇಳ್ತಾ ಇಲ್ಲ, ಒಂದು ಘಟನೆ ನಡೆದಿರೋದು ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ನೋಡಿ, ನೈಟ್ ಇವಾಗ 3 ಗಂಟೆ ಒಂದು ನ್ಯೂಸ್ ಬಂತು, ನಾನು ಮಲಗಿಬಿಟ್ಟಿದ್ದೆ. TV on ಮಾಡಿದ ತಕ್ಷಣ ಎಲ್ಲ ಇವ್ರದ್ದೇ ನ್ಯೂಸ್ ಬರ್ತಾಯಿತ್ತು. ಅದ್ರಿಗೆ ಒಂದು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದೇ ಮಾತರಂ, ಜೈ ಕರ್ನಾಟಕ. ಎಲ್ಲ ಬಳ್ಳಾರಿ ಜನಗಳೆಲ್ಲ ದಯವಿಟ್ಟು ಶಾಂತಿಯಿಂದ ಇರಿ. 140 ಏನೋ ಆಗಿದೆ ಅಂತೆ, ದಯವಿಟ್ಟು ಎಲ್ಲ ಯಾರು ತಿರ್ಗಾಡಕ್ಕೆ ಹೋಗ್ಬೇಡಿ, ಹುಷಾರಾಗಿರಿ ಅಂತ ಹೇಳ್ತಾ, ತಪ್ಪು ಮಾಡಿದವರು ಶಿವನ ಪೂಜೆ ಸೇರ್ತಾರೆ. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.